ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ನ ನಾನು ಮಧ್ಯಾಹ್ನ 12:30 ಗಂಟೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಬೆಳಗ್ಗೆಯಿಂದ ತಿಂಡಿ ಕೆಲಸ ಅದು ಇದು ಆಯಿತು ಸ್ನೇಹಿತರೆ. ಇವತ್ತಿನ ಏನು ಮಾಡೋಣ ಅಂತ ಇವತ್ತಿನ ಲಾಗ್ನಲ್ಲಿ ನೋಡ್ಕೊಂಡು ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಹೋಗಿ ಒಂದು ಪಟ್ನ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಈ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಮನಸ್ಸಿಕೆಗಳನ್ನು ಕಾಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಲಾಗ್ನಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಡು ಹೋಗೋಣ.
ಇವಾಗ ನೋಡಿ, ನಾನು ಒಂದು 2 ತೆಂಗಿನಕಾಯಿನ, ಹಸಿ ತೆಂಗಿನಕಾಯಿನ ಈ ರೀತಿ ತುರ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಅದನ್ನು ನೀರು ಹಾಕದೆ ಸಣ್ಣಗೆ ರುಬ್ಬಬೇಕು ಮಿಕ್ಸಿಯಲ್ಲಿ. ಅದಕ್ಕೆ 2 ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಅವನ್ನ ಮಿಕ್ಸಿಗೆ ಹಾಕ್ಕೊಂಡು ಏಲಕ್ಕಿ ಮತ್ತು ಕೊಬ್ಬರಿನೂ ನೀರು ಹಾಕದೆ ಸಣ್ಣಗೆ ಮಿಕ್ಸಿ ಹಾಕೋಬೇಕು. ಇಲ್ಲಿ ನಾನು ನೋಡಿ ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ 3/4 ಕಪ್ನಷ್ಟು ಬೆಲ್ಲ ಬೇಕು. ಬೆಲ್ಲನ ಆಮೇಲೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಬರೋಣ. ಏಲಕ್ಕಿ ಮತ್ತು ಕೊಬ್ಬರಿನ ನೀರು ಹಾಕದೆ ಸಣ್ಣಗೆ. ಇಲ್ಲಿ ಗ್ಯಾಸ್ ಮೇಲೆ ನೋಡಿ ನಾನು ಕಡಾಯಿ ಇಟ್ಟಿದ್ದೀನಿ, ಗ್ಯಾಸ್ನ ಹಚ್ಚಿದ್ದೀನಿ. ಈಗ ಇದಕ್ಕೆ ನಾನು 1 ಕಪ್ನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ನಮಗೆ ಸ್ವಲ್ಪ ಸ್ವೀಟು ಜಾಸ್ತಿ ಬೇಕು, ಹೀಗಾಗಿ ನೀವು 3/4 ಕಪ್ ಬೆಲ್ಲ ಹಾಕ್ಕೊಳ್ಳಿ, ತುಂಬ ಸ್ವೀಟ್ ಆಗತ್ತೆ. ಅದಕ್ಕೆ ಒಂದು 2 ಟೀ ಸ್ಪೂನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಚುಮ್ಮಿಗೆ ತುಂಬ ಸ್ವೀಟ್ ಬೇಕು, ಹೀಗಾಗಿ ಸ್ವೀಟ್ ಜಾಸ್ತಿ ಮಾಡಿದ್ದೀನಿ. ನೀವು 3/4 ಕಪ್ ಬೆಲ್ಲನ ಹಾಕ್ಕೊಳ್ಳಿ. 2 ದೊಡ್ಡ ತೆಂಗಿನಕಾಯಿ ತುರಿದಿರೋದು. ಬೆಲ್ಲ ಭಾಳ ಹಿಡಿಯೋದಿಲ್ಲ ಕಾಯಿ ಹೋಳಿಗೆ. ಇದನ್ನು ಕೈಯಾಡಿಸ್ಕೊಳ್ಳೋಣ. ಇದು ಏನು ಆನಪಾನ ಏನು ಬರಬೇಕು ಅಂತ, ಪಾಕ ಬರಬೇಕು ಅಂತ ಏನಿಲ್ಲ, ಜಸ್ಟ್ ಒಂದು ಕುದಿಬೇಕಷ್ಟೇ. ಒಂದು ಬಾಯ್ಲ್ ಆಯ್ತಂದರೆ ನೋಡಿ ಕುದೀತಾ ಇದೆ. ಒಂದೊಂದು ಸಣ್ಣ ಸಣ್ಣ ಬೆಲ್ಲದ ಹರಳು ಕೂಡ ಕರಗಲಿ ಅಂತ ಬಿಟ್ಟಿದ್ದೀನಿ. ಈ ಥರ ಕೈ ಆಡಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ಸಣ್ಣಗೆ ಮಿಕ್ಸಿಯಲ್ಲಿ ರುಬ್ಕೊಂಡಿರುವಂತಹ ಕೊಬ್ಬರಿನ ಹಾಕ್ಕೊತೀನಿ.
ಕಡಿಮೆ ಉರಿಯಲ್ಲಿ ನಾವು ಇದನ್ನು ಅಷ್ಟು ನೀಟಾಗಿ ಕಲಿಸ್ಕೊಳ್ಳೋಣ. ಉರಿ ಇವಾಗ ಸ್ವಲ್ಪ ಸಣ್ಣಗೆ ಮಾಡ್ತಾಯಿದ್ದೀನಿ. ಇದು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಅದೆಲ್ಲ ನೀರಿನ ಅಂಶ ಹೋಗಬೇಕು. ಈಗ ಇದಕ್ಕೆ ನೋಡಿ ನಾನು 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಗಟ್ಟಿ ಬರಲಿ ಅಂತ. ಬೇಕಿದ್ದರೆ ಕಾರ್ನ್ಫ್ಲೋರ್ ಹಿಟ್ಟು ಕೂಡ ನೀವು ಹಾಕೋಬೋದು. ಸ್ವಲ್ಪ ನಾನು ಬೆಲ್ಲ ಜಾಸ್ತಿ ಹಾಕಿದ್ದೀನಲ್ಲ, ಹೀಗಾಗಿ ಸ್ವಲ್ಪ ತೆಳುವಾಗಿದೆ. ಇದನ್ನು ಸಣ್ಣನೆ ಉರಿಯಲ್ಲಿ ಇನ್ನೊಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ, ಗಟ್ಟಿ ಆಗುತ್ತೆ. ಇವಾಗ ನೋಡಿ ಎಲ್ಲ ನೀರಿಂದ ಹೋಗಿದೆ ಅಂಶ. ಇವಾಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಆರಕ್ಕೆ ಬಿಡ್ಕೊಳ್ಳೋಣ. ಆರಿದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ಸ್ನೇಹಿತರೆ ಅದು. ಇವಾಗ ನೋಡಿ ನಾನು ಒಂದು ಅರ್ಧ ಗಂಟೆ ಮುಂಚೆನೇ ಹೋಳ್ಗೆಗೆ ಕಣ್ಕ ನಾದಿಟ್ಟಿದ್ದೆ ಮೈದಾ ಹಿಟ್ಟಿಂದು. ಇವಾಗ ನೋಡಿ ಒಂದು ಹಾಳಿ ಚೀಲ ಕಟ್ ಮಾಡ್ಕೊಂಡಿದ್ದೀನಿ, ಅದು ಕೂಡ ನೆನೆದಿದೆ ಹಿಟ್ಟು. ಈಗ ಕೈಯಲ್ಲಿ ಈ ರೀತಿ ಮಾಡಿಕೊಂಡು ಬೇಳೆ ಹೋಳಿಗೆ ಹೂರಣ ತುಂಬ್ತೀವಲ್ಲ ಅದೇ ರೀತಿ ಕೂಡ ತುಂಬ್ಕೋಬೇಕು. ಸ್ವಲ್ಪ ತೆಳುವಾಗಿದೆ ನಮ್ಮದು ಕೊಬ್ಬರಿದು. ನೋಡಿ ಈ ರೀತಿ ತುಂಬಿಕೊಂಡು ಹೋಳಿಗೆನ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಹಾಳಿ ಚೀಲಕ್ಕೆ. ಒಂದೇ ಥರ ಹೋಳಿಗೆ ಮಾಡಿ ತಿಂದು ಬೇಜಾರಾಗಿದ್ದರೆ ಈ ಥರ ಕಾಯಿ ಹೋಳಿಗೆನೂ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರತ್ತೆ. ಇವಾಗ ಒಂದು ಸ್ವಲ್ಪ ಲಟ್ಟಿಸ್ಕೊಳ್ಳೋಣ.
ಈ ಕಡೆ ನಾನು ಗ್ಯಾಸ್ ಮೇಲೆ ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಕೊಬ್ಬರಿ ಹೋಳ್ಗೆ ಇದು ಸಣ್ಣನೆ ಮೀಡಿಯಮ್ ಉರಿಯಲ್ಲಿ ನಾವು ಬೇಯಿಸ್ಕೊಳ್ಳೋಣ ಹೋಳಿಗೆನ. ಸ್ವಲ್ಪ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಹೊಳಸಾಕೊಂತೀನಿ. ಹೋಳಿಗೆ ಹೆಂಗೆ ಉಬ್ತಾ ಇದೆ ನೋಡಿ, ಕೊಬ್ಬರಿ ಹೋಳಿಗೆ ಚೆನ್ನಾಗಿ ಉಬ್ಬತ್ತೆ ಅದು ಕೂಡ. ಇದೇ ಥರ ಅಷ್ಟು ಹೋಳಿಗೆ ಮಾಡ್ಕೊಂಬರ್ತೀನಿ ಸ್ನೇಹಿತರೆ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗೀತು.